ನಿನ್ನೆ ಪ್ರೇಮಿಗಳ ದಿನ. ಫೆಬ್ರವರಿ ಹದಿನಾಲ್ಕರಂದು ಎಲ್ಲ ಕಡೆ ಯುವಕರು ಪ್ರೇಮಿಗಳ ದಿನವನ್ನು ಆಚರಿಸುತ್ತಿದ್ದಾರೆ. ಹೀಗಿರುವಾಗ ಪವಿತ್ರಗೌಡ ಅವರು ಕೂಡ ವಿಶೇಷವಾಗಿ ಪ್ರೇಮಿಗಳ ದಿನವನ್ನು ಆಚರಿಸಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ದಿನದಂದು ನಟಿ ಪವಿತ್ರಗೌಡ ದರ್ಶನ್ ಅವರಿಗೆ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಮಾಡಿದ್ದಾರೆ ಗೊತ್ತಾ? ಪ್ರೇಮಿಗಳ ದಿನದಂದೇ ಪ್ರೇಮದ ಕಾಣಿಕೆಗೆ ಮರುಜೀವ ಕೊಟ್ಟ ಪವಿತ್ರಗೌಡ ಅವರು ಈ ಒಂದು ಸ್ಪೆಷಲ್ ಡೇ ದಿನ ಪ್ರೇಮಿಗಳ ದಿನದಂದು ರೆಡ್ ಕಾರ್ಪೆಟ್ ಸ್ಟುಡಿಯೋ ರೀಲಾಂಚ್ ಮಾಡಿದ್ದಾರೆ. ಆರ್ ಆರ್ ನಗರದಲ್ಲಿರುವ ಪವಿತ್ರಗೌಡ ಒಡೆತನದ ರೆಡ್ ಕಾರ್ಪೆಟ್ ಸ್ಟುಡಿಯೋ ಈಗ ರೀಲಾಂಚ್ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರಗೌಡ ಜೈಲು ಸೇರಿದ್ದರು. ನಂತರ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದರು. ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ ನಂತರ ರೆಡ್ ಕಾರ್ಪೆಟ್ ಬಂದ್ ಆಗಿತ್ತು. ಈಗ ಅವರು ಅದನ್ನು ರೀಲಾಂಚ್ ಮಾಡಿದ್ದಾರೆ. ಬೇಲ್ನಿಂದ ಹೊರಬಂದ ಮೇಲೆ ಸಕಲ ಸಿದ್ಧತೆಯೊಂದಿಗೆ ರೆಡ್ ಕಾರ್ಪೆಟ್ ರೀಲಾಂಚ್ ಮಾಡಲಾಗಿದೆ. ಸರಳವಾಗಿ ಪೂಜೆ ಮಾಡುವ ಮೂಲಕ ಪವಿತ್ರಗೌಡ ಅವರು ರೆಡ್ ಕಾರ್ಪೆಟ್ ರೀಲಾಂಚ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೆಡ್ ಕಾರ್ಪೆಟ್ ಶುರು ಮಾಡಿದ ಪವಿತ್ರಗೌಡ ಬೆನ್ನಿಗೆ ನಿಂತಿದ್ದ ದರ್ಶನ್ ಬೆಂಬಲ ಕೊಟ್ಟಿದ್ದರು. ರೆಡ್ ಕಾರ್ಪೆಟ್ ಶುರು ಮಾಡಲು ಬೆಂಬಲ ನೀಡಿದ್ದ ದರ್ಶನ್ ಅವರನ್ನ ಬಿಟ್ಟು ಒಬ್ಬರೇ ರೀ ಓಪನ್ ಮಾಡಿದ್ದಾರೆ. ಇದರಿಂದ ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಯಾರೂ ಇಲ್ಲದಿದ್ದರೂ ನಾನು ಬದುಕುತ್ತೇನೆ ಎನ್ನುವ ಸಂದೇಶ ಕೊಟ್ಟಿದ್ದಾರೆ ಪವಿತ್ರಗೌಡ. ಕೊಲೆ ಪ್ರಕರಣದ ನಂತರ ಏಕಾಂಗಿಯಾಗಿ ರೆಡ್ ಕಾರ್ಪೆಟ್ನಲ್ಲಿರುವ ಪವಿತ್ರಗೌಡ ಈಗ ಅದನ್ನು ರೀಲಾಂಚ್ ಮಾಡಿದ್ದಾರೆ. ಈ ಮೂಲಕ ಮತ್ತೆ ತಮ್ಮ ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ರನ್ ಮಾಡುವ ಭರವಸೆಯಲ್ಲಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.